ಪ್ರಶ್ನೆ 1: ಇವುಗಳಲ್ಲಿ ಉತ್ತಮ ಉಷ್ಣವಾಹಕ ಡ್ಯಾಶ್. ಆಪ್ಷನ್ ಎ ಕಬ್ಬಿಣ, ಬಿ ತಾಮ್ರ, ಸಿ ಅಲ್ಯೂಮಿನಿಯಂ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 2: ಒಂದು ವಸ್ತುವಿನ ಉಷ್ಣತೆಯ ಮಟ್ಟದ ವಿಶ್ವಸನೀಯ ಅಳತೆಗೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ತಾಪ, ಬಿ ಶಕ್ತಿ, ಸಿ ಸಾಮರ್ಥ್ಯ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ತಾಪ. ಪ್ರಶ್ನೆ 3: ಉಷ್ಣತೆಯನ್ನು ಅಳೆಯುವ ಉಪಕರಣ dash. Option A lactometer, B ammeter, C thermometer, D ಪಾದರಸ. ಸರಿಯಾದ ಉತ್ತರ ಆಪ್ಷನ್ ಸಿ ಥರ್ಮೋಮೀಟರ್. ಪ್ರಶ್ನೆ 4: ಮನುಷ್ಯನ ದೇಹದ ಉಷ್ಣತೆ ಅಳೆಯುವ ಉಪಕರಣ ಡ್ಯಾಶ್. ಆಪ್ಷನ್ ಎ ಪ್ರಯೋಗಶಾಲಾ ತಾಪಮಾಪಕ, ಬಿ ವೈದ್ಯಕೀಯ ತಾಪಮಾಪಕ, ಸಿ ಉತ್ತರ ಎ ಮತ್ತು ಬಿ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ವೈದ್ಯಕೀಯ ತಾಪಮಾಪಕ. ಪ್ರಶ್ನೆ 5: ಬಿಸಿಯಾದ ಭಾಗದಿಂದ ತಣ್ಣನೆಯ ಭಾಗಕ್ಕೆ ಉಷ್ಣ ಪ್ರಸಾರವಾಗುವ ಕ್ರಿಯೆ ಡ್ಯಾಶ್. ಆಪ್ಷನ್ ಎ ಉಷ್ಣ ಸಂವಹನ, ಬಿ ಉಷ್ಣ ವಿಕಿರಣ, ಸಿ ಉಷ್ಣ ವಹನ, ಡಿ ಉಷ್ಣ ವ್ಯತ್ಯಾಸ. ಸರಿಯಾದ ಉತ್ತರ ಆಪ್ಷನ್ ಸಿ ಉಷ್ಣ ವಹನ. ಪ್ರಶ್ನೆ 6: ಇವುಗಳಲ್ಲಿ ಯಾವುದು ಉಷ್ಣ ನಿರೋಧಕ? ಆಪ್ಷನ್ ಎ ಕಬ್ಬಿಣ, ಬಿ ತಾಮ್ರ, ಸಿ ಸತು, ಡಿ ಕಟ್ಟಿಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಟ್ಟಿಗೆ. ಪ್ರಶ್ನೆ 7: ಉಷ್ಣವನ್ನು ಹೆಚ್ಚು ಹೀರುವ ಬಣ್ಣ ಡ್ಯಾಶ್. ಆಪ್ಷನ್ ಎ ಕಪ್ಪು ಬಣ್ಣ, ಬಿ ಬಿಳಿ ಬಣ್ಣ, ಸಿ ನೀಲಿ ಬಣ್ಣ, ಡಿ ಕೆಂಪು ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪು ಬಣ್ಣ. ಪ್ರಶ್ನೆ 8: ಉಷ್ಣತೆಯನ್ನು ಅಳೆಯುವ ಅಂತಾರಾಷ್ಟ್ರೀಯ ಮೂಲಮಾನ dash. Option A Celsius, B Kelvin, C Fahrenheit, D ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಪ್ಷನ್ ಬಿ ಕೆಲ್ವಿನ್. ಪ್ರಶ್ನೆ 9: ಆರೋಗ್ಯವಂತ ವ್ಯಕ್ತಿಯ ದೇಹದ ಉಷ್ಣತೆ ಡ್ಯಾಶ್. ಆಪ್ಷನ್ ಎ 37 degree kelvin, B 37 degree Celsius, C 37 degree Fahrenheit, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ 37 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ 10: ನಾವು ಉಣ್ಣೆ ಬಟ್ಟೆಗಳನ್ನು ಧರಿಸುವುದು ಡ್ಯಾಶ್. ಆಪ್ಷನ್ ಎ ಶಕ್ತಿ ಪಡೆಯಲು, ಬಿ ದೇಹದ ಉಷ್ಣತೆ ಕಡಿಮೆ ಮಾಡಲು, ಸಿ ದೇಹದ ಉಷ್ಣ ಹೆಚ್ಚು ಮಾಡಲು, ಡಿ ದೇಹದ ಉಷ್ಣವನ್ನು ಕಾಯ್ದುಕೊಳ್ಳಲು. ಸರಿಯಾದ ಉತ್ತರ ಆಪ್ಷನ್ ಡಿ ದೇಹದ ಉಷ್ಣವನ್ನು ಕಾಯ್ದುಕೊಳ್ಳಲು. ಪ್ರಶ್ನೆ 11: ವೈದ್ಯಕೀಯ ತಾಪಮಾಪಕದಲ್ಲಿರುವ ಅಳತೆಯ ವ್ಯಾಪ್ತಿ ಡ್ಯಾಶ್. ಆಪ್ಷನ್ ಎ 37 ಡಿಗ್ರಿನಿಂದ 60 ಡಿಗ್ರಿ ಸೆಲ್ಸಿಯಸ್, ಬಿ 35 ಡಿಗ್ರಿನಿಂದ 42 ಡಿಗ್ರಿ ಸೆಲ್ಸಿಯಸ್, ಸಿ 35 ಡಿಗ್ರಿನಿಂದ 100 ಡಿಗ್ರಿ ಸೆಲ್ಸಿಯಸ್, ಡಿ 10 ಡಿಗ್ರಿನಿಂದ 100 ಡಿಗ್ರಿ ಸೆಲ್ಸಿಯಸ್. ಸರಿಯಾದ ಉತ್ತರ ಆಪ್ಷನ್ ಬಿ 35 ಡಿಗ್ರಿನಿಂದ 42 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ 12: ಉಷ್ಣ ಸಂವಹನಕ್ಕೆ ಉದಾಹರಣೆ ಡ್ಯಾಶ್. ಆಪ್ಷನ್ ಎ ಸೂರ್ಯನ ಶಾಖ ಭೂಮಿಗೆ ಬರುವುದು, ಬಿ ಕಬ್ಬಿಣ ಕಾಯಿಸುವುದು, ಸಿ ನೀರು ಕಾಯಿಸುವುದು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ನೀರು ಕಾಯಿಸುವುದು. ಪ್ರಶ್ನೆ 13: ಸಮುದ್ರದಿಂದ ಬೀಸುವ ಗಾಳಿಯು ಡ್ಯಾಶ್. ಆಪ್ಷನ್ ಎ ನೆಲಗಾಳಿ, ಬಿ ಕಡಲ್ಗಾಳಿ, ಸಿ ತಂಗಾಳಿ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕಡಲ್ಗಾಳಿ. ಪ್ರಶ್ನೆ 14: ಸೂರ್ಯನಿಂದ ಉಷ್ಣವು ಭೂಮಿಯನ್ನು ತಲುಪುವ ಬಗೆ. ಆಪ್ಷನ್ ಎ ಸಂವಹನ, ಬಿ ವಹನ, ಸಿ ವಿಕಿರಣ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಕಿರಣ. ಪ್ರಶ್ನೆ 15: ಪ್ರಯೋಗಶಾಲಾ ತಾಪಮಾಪಕದ ಅಳತೆಯ ವ್ಯಾಪ್ತಿ ಡ್ಯಾಶ್. ಆಪ್ಷನ್ ಎ 0 ಡಿಗ್ರಿಯಿಂದ 100 ಡಿಗ್ರಿ, ಬಿ -10 ಡಿಗ್ರಿಯಿಂದ 100 ಡಿಗ್ರಿ, ಸಿ -10 ಡಿಗ್ರಿಯಿಂದ 110 ಡಿಗ್ರಿ, ಡಿ 0 ಡಿಗ್ರಿಯಿಂದ 110 ಡಿಗ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ -10 ಡಿಗ್ರಿಯಿಂದ 110 ಡಿಗ್ರಿಯವರೆಗೆ. ಪ್ರಶ್ನೆ 16: ಪಾದರಸದ ನಳಿಕೆ ವಕ್ರತೆಯನ್ನು ಹೊಂದಿರುವ ತಾಪಮಾಪಕ ಡ್ಯಾಶ್. ಆಪ್ಷನ್ ಎ ಪ್ರಯೋಗಶಾಲಾ ತಾಪಮಾಪಕ, ಬಿ ವೈದ್ಯಕೀಯ ತಾಪಮಾಪಕ, ಸಿ ಉತ್ತರ ಎ ಮತ್ತು ಬಿ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ವೈದ್ಯಕೀಯ ತಾಪಮಾಪಕ.
ಪ್ರಶ್ನೆ ನಂಬರ್ 17. ಭೂಮಿಯ ಮೇಲಿನ ತಂಗಾಳಿ ಸಮುದ್ರದ ಕಡೆ ಚಲಿಸುವುದಕ್ಕೆ ಡ್ಯಾಶ್ ಎನ್ನುವರು. ಆಪ್ಷನ್ ಎ ತಂಗಾಳಿ, ಬಿ ನೆಲಗಾಳಿ, ಸಿ ಕಡಲ್ಗಾಳಿ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಬಿ ನೆಲಗಾಳಿ. ಪ್ರಶ್ನೆ 18. ಡ್ಯಾಶ್ ಬಟ್ಟೆಗಳು ತಮ್ಮ ಮೇಲೆ ಬೀಳುವ ಬಹುಪಾಲು ಉಷ್ಣವನ್ನು ಪ್ರತಿಫಲಿಸುತ್ತವೆ. ಆಪ್ಷನ್ ಎ ಕರಿ ಬಟ್ಟೆಗಳು, ಬಿ ತಿಳಿ ಬಿಳಿ ಬಟ್ಟೆಗಳು, ಸಿ ಉಣ್ಣೆ ಬಟ್ಟೆಗಳು, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಬಿ ತಿಳಿ ಬಿಳಿ ಬಟ್ಟೆಗಳು. ಪ್ರಶ್ನೆ ನಂಬರ್ 19. ಉಷ್ಣತಾ ಮಾಪಕದ ಬುರುಡೆಯಲ್ಲಿ ತುಂಬಿರುವ ಧಾತು ಡ್ಯಾಶ್. ಆಪ್ಷನ್ ಎ ಸತು, ಬಿ ತಾಮ್ರ, ಸಿ ಪಾದರಸ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಪಾದರಸ. ಪ್ರಶ್ನೆ 20. ಮರದ ಚಮಚವನ್ನು ಒಂದು ಕಪ್ ಐಸ್ ಕ್ರೀಂನಲ್ಲಿ ಅದ್ದಿದಾಗ ಅದರ ಇನ್ನೊಂದು ತುದಿ ಡ್ಯಾಶ್. ಆಪ್ಷನ್ ಎ ವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ಬಿ ಸಂವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ಸಿ ವಿಕಿರಣ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ಡಿ ತಣ್ಣಗಾಗುವುದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ತಣ್ಣಗಾಗುವುದಿಲ್ಲ.
ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.